ನಮಸ್ಕಾರ, infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋದಲ್ಲಿ BPL ration card ಇದ್ದವರಿಗೆ ಕೆಲವೊಂದಷ್ಟು ಜನರಿಗೆ ಗುಡ್ ನ್ಯೂಸ್ ಆದ್ರೆ ಕೆಲವೊಂದಷ್ಟು ಜನರಿಗೆ ಈಗ ಒಂದು ಶಾಕಿಂಗ್ ನ್ಯೂಸ್ ಕೂಡ ಬಂದಿರುವಂತದ್ದು. ಈ BPL ration ಕಾರ್ಡಿನ ಬಗ್ಗೆ ಒಂದು ದೊಡ್ಡ ದೊಡ್ಡ ವಿಚಾರಣೆ ಇವಾಗ ಎಲ್ಲೆಡೆ ನ್ಯೂಸ್ ಆಗ್ತಾ ಇರುವಂತದ್ದು. ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಸಂಪೂರ್ಣವಾಗಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಈಗ BPL ration ಕಾರ್ಡ್ಗೆ ಅತಿ ಹೆಚ್ಚು ಜನ ಕೇಳೋದು ಯಾವಾಗ, ಅರ್ಜಿ ಯಾವಾಗ ಓಪನ್ ಮಾಡ್ತಾರೆ ಅಥವಾ ನಮ್ಗೆ ಕಾರ್ಡ್ ಯಾವಾಗ ಡಿಸ್ಟ್ರಿಬ್ಯೂಷನ್ ಆಗುತ್ತೆ ಅಂತ ಕೂಡ ತುಂಬಾ ಜನ ನಮ್ಗೆ ಇವತ್ತಿಗೂ ಸಹ ಕಮೆಂಟ್ ಅಲ್ಲಿ ಕೇಳ್ತೀರಾ. ಮತ್ತೆ ಸರ್ವೇ ಸಾಮಾನ್ಯವಾಗಿ ಕೇಳುವಂತ ಪ್ರಶ್ನೆ, ಯಾವಾಗ ಸಿಗುತ್ತೆ ನಮ್ಗೆ ಕಾರ್ಡು, ಯಾವಾಗ ಸಿಗುತ್ತೆ ನಮ್ಗೆ ಅಂತ ಹೇಳ್ಬಿಟ್ಟು. ಸೊ ಇವಾಗ KH Muniyappa ಅವರೇನೆ ಕೆಲವೊಂದಷ್ಟು ಸ್ಟೇಟ್ಮೆಂಟ್ ಗಳನ್ನ ಕೊಟ್ಟಿದ್ದಾರೆ. ಶಾಕಿಂಗ್ ಸುದ್ದಿ ಅಂತಾನು ನಾನು ಹೇಳ್ದೆ. ಏನಕ್ಕೆ ಅಂದ್ರೆ ಬರೋಬ್ಬರಿ 15 ಲಕ್ಷ ರೇಷನ್ ಕಾರ್ಡ್ಗಳನ್ನ ಈಗ BPL ಇಂದ APL ಗೆ ವರ್ಗಾವಣೆ ಮಾಡ್ತಾ ಇದ್ದಾರೆ. ಸೊ ಇನ್ನು ಮುಂದೆ 60 ಲಕ್ಷ ಫಲಾನುಭವಿಗಳಿಗೆ annabhagya yojane ಅಥವಾ ಏನು ಬೇರೆ ಯಾವ್ದೆಲ್ಲ ನೀವು ಕೇಂದ್ರ ಸರ್ಕಾರ ಯೋಜನೆ ಆಗಿರ್ಬೋದು ಅಥವಾ ರಾಜ್ಯ ಸರ್ಕಾರದ ಯೋಜನೆ ಆಗಿರ್ಬೋದು, ನೀವ್ ಯಾವ್ದನ್ನು ಪಡ್ಕೊಳ್ಳೋದಿಕ್ಕೆ ಆಗೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. 15 ಲಕ್ಷ ಕಾರ್ಡು ಅಂತ ಅಂದ್ರೆ 60 ಲಕ್ಷ ಜನರು ಅಂತ ಹೇಳಿ ಲೆಕ್ಕನ ತೋರಿಸ್ತಾ ಇದ್ದಾರೆ. ಸೊ 60 ಲಕ್ಷ ಜನರ ration card ಈಗ BPL ಇಂದ APL ಗೆ ವರ್ಗಾವಣೆ ಮಾಡ್ತಾ ಇದ್ದಾರೆ. ಸೊ ಈ ವರ್ಗಾವಣೆ ಮಾಡಿದ ನಂತರ ಸ್ವಲ್ಪ ರೇಷನ್ ಕಾರ್ಡ್ಗಳನ್ನ ಇತ್ತೀಚಿನ ದಿನಗಳಲ್ಲಿ ಕ್ಯಾನ್ಸಲೇಷನ್ ಮಾಡ್ಕೊಂತ ಬಂದಿದ್ದಾರೆ. ಈ ಕ್ಯಾನ್ಸಲೇಷನ್ ಎಲ್ಲ ಪ್ರೋಸೆಸ್ ನ ಮಾಡಿರೋದ್ರಲ್ಲಿ 3 ಲಕ್ಷ ಸ್ಲಾಟ್ಗಳು ಈಗ ಹೊಸ ration card ಅಪ್ಲಿಕೇಶನ್ ಹಾಕೋರ್ಗೆ ಖಾಲಿ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಗುಡ್ ನ್ಯೂಸ್ ಇದೇನೆ. ಬ್ಯಾಡ್ ನ್ಯೂಸ್ ಏನಂದ್ರೆ ವರ್ಗಾವಣೆ ಆಗಿರೋದೇ ಬ್ಯಾಡ್ ನ್ಯೂಸ್. ಏನಾಗಿದೆ ಅಂತ ಅಂದ್ರೆ ಮೊನ್ನೆ ನಡೆಯಿರುವಂತ ಒಂದು ಮೀಟಿಂಗ್ ನಲ್ಲಿ KH Muniyappa ಅವರು, ನಮ್ಮ ಆಹಾರ ಸಚಿವರಾಗಿರುವಂತ ಮುನಿಯಪ್ಪ ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ, ನಿಮ್ಮೆಲ್ಲರ ಬೆಂಬಲ ಇದ್ರೆ, ಅಂದ್ರೆ ಸಚಿವರ ಹತ್ರ ಕೇಳಿದ್ದಾರೆ, ಸಚಿವರು ನೀವೆಲ್ಲರೂ ಬೆಂಬಲನ ಕೊಟ್ರೆ ಈ ರೇಷನ್ ಕಾರ್ಡ್ಗಳನ್ನ ನಾವು ಕಂಪ್ಲೀಟ್ ಆಗಿ ವರ್ಗಾವಣೆ ಮಾಡ್ಬಿಟ್ಟು ನಂತರ ಹೊಸ ration card ಯಾರಿಗ್ ಬೇಕು ಅಂತವ್ರಿಗೆ ನಾವು ಶುರು ಮಾಡ್ಕೋತೀವಿ ಅಂತ ಹೇಳ್ಬಿಟ್ಟು. ತುಂಬಾ ಜನ ಬೇಡಿಕೆ ಇಟ್ಟಿರುವಂತದ್ದು ಹೊಸ ration card ಯಾವಾಗ ಶುರುವಾಗುತ್ತೆ ಅಂತ ಹೇಳಿ ಅಲ್ವಾ. ಸೊ ಇವಾಗ ಇವರು ಅನರ್ಹ BPL ration ಕಾರ್ಡ್ಗಳು ನೋಡಿ, ಕೇಂದ್ರ ಸರ್ಕಾರದಿಂದ 15 ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗಳು ಇದೆ, ಮಾನದಂಡ ಅಂತ ಏನ್ ಕರಿತೀವಿ, 15 ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗಳು ಇದೆ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ. ಬಟ್ ನಮ್ಮ ರಾಜ್ಯದಲ್ಲಿ ಮುಖ್ಯವಾಗಿ 5 ಮಾನದಂಡಗಳನ್ನ ಇಟ್ಕೊಂಡು ration card ನ ಕ್ಯಾನ್ಸಲೇಷನ್ ಮಾಡ್ತಾ ಇರುವಂತದ್ದು. ಒಂದು, ಸ್ವಂತ ಮನೆ ಇರಬಾರ್ದು, ಸ್ವಂತ ಗಾಡಿಗಳು ಇರಬಾರ್ದು, ಆಮೇಲೆ ಸಿಟಿಯಲ್ಲಿ ಇಷ್ಟೇ ಎಕರೆ, ಹಳ್ಳಿಯಲ್ಲಿ ಇಷ್ಟೇ ಎಕರೆ ಜಮೀನ್ಗಳಿರ್ಬೇಕು ಅಂತ ಹೇಳಿ ಕೆಲವೊಂದಷ್ಟು ರೂಲ್ಸ್ ಗಳು ನಿಮಗ್ ಗೊತ್ತಿದೆ. ಈ ರೂಲ್ಸ್ ಗಳನ್ನ ಮೇಜರ್ ಆಗಿ 5 ರೂಲ್ಸ್ ಗಳನ್ನ ಇಟ್ಕೊಂಡು ration card ನ ಕ್ಯಾನ್ಸಲೇಷನ್ ಮಾಡ್ಕೊಂತಾನೆ ಬಂದಿದ್ದಾರೆ. ಎವ್ರಿ ಸಿಂಗಲ್ ಟೈಮ್ ನಮ್ಗೆ ration card ಅಪ್ಲಿಕೇಶನ್ ಹಾಕ್ಬೇಕು ಇಲ್ಲ ಹೊಸ ration card ನಮಗ್ ಬೇಕು ಅಂತ ಹೇಳಿದಾಗ ರೀಸನ್ ಏನ್ ಕೊಡ್ತಾರೆ ಹೇಳಿ ಸರ್ಕಾರದವರು? ಟೆಕ್ನಿಕಲ್ ಪ್ರಾಬ್ಲಮ್ ಅಂತ ಹೇಳ್ತಾರೆ. ಈ ಟೆಕ್ನಿಕಲ್ ಪ್ರಾಬ್ಲಮ್ ಎಲ್ಲಿಂದ ಬರ್ತಾ ಇದೆ ಅಂತ ಹೇಳಿ ಇವಾಗ ವಿಚಾರ ಗೊತ್ತಾಗಿರುವಂತದ್ದು. ಟೆಕ್ನಿಕಲ್ ಪ್ರಾಬ್ಲಮ್ ಅಂದ್ರೆ ನಾವೆಲ್ಲ ಏನ್ ಅನ್ಕೋತಾ ಇದೀವಿ, ಸಾಫ್ಟ್ವೇರ್ ಪ್ರಾಬ್ಲಮ್ ಇರುತ್ತೆ, ಡೇಟಾ ಟ್ರಾನ್ಸ್ಫರ್ ಆಗೋದ್ರಲ್ಲಿ ತೊಂದರೆ ಇರುತ್ತೆ ಅಂತ. ತಪ್ಪು. ಈ ಟೆಕ್ನಿಕಲ್ ಪ್ರಾಬ್ಲಮ್ ಏನು ಅಂತ ಅಂದ್ರೆ ಕೇಂದ್ರ ಸರ್ಕಾರದಿಂದ ಇವಾಗ ನೋಡಿ, ನಾವು ration card ಹಾಕಿದ ತಕ್ಷಣ ರಾಜ್ಯ ಸರ್ಕಾರದವರು ಅದಕ್ಕೆ ಅಪ್ರೂವ್ ಕೊಡ್ಬೇಕು, ಕೇಂದ್ರ ಸರ್ಕಾರದವರು ಅಪ್ರೂವ್ ಕೊಡ್ಬೇಕು, ಒಬ್ರೇ ಕೊಡಕ್ಕಾಗಲ್ಲ. Because ನಿಮಗೆ ಈಗ annabhagya yojane ಏನ್ ಬರ್ತಾ ಇದೆ, 5 ಕೆಜಿ ಕೇಂದ್ರ ಕೊಡ್ತಾ ಇದೆ, 5 ಕೆಜಿ ರಾಜ್ಯ ಸರ್ಕಾರ ಕೊಡ್ತಾ ಇರುವಂತದ್ದು. ಇಬ್ರದ್ದು ಅಪ್ರೂವಲ್ ಇಲ್ಲದೆ ನಿಮ್ಗೆ BPL card ಸಿಗೋದಿಲ್ಲ. ಅಂಡ್ ಆಲ್ಸೋ ಹಾಸ್ಪಿಟಲೈಸ್ ಆದಾಗ್ಲೂ ಅಷ್ಟೇನೆ, ಗೌರ್ಮೆಂಟ್ ರೆಕಗ್ನೈಸ್ ಹಾಸ್ಪಿಟಲ್ ಅಂತ ಅಂದ್ರೆ ಆಲ್ ಓವರ್ ಇಂಡಿಯಾ ನಿಮ್ಗೆ ಗೌರ್ಮೆಂಟ್ ರೆಕಗ್ನೈಸ್ ಹಾಸ್ಪಿಟಲ್ ನೀವು BPL card use ಮಾಡ್ಕೋಬಹುದು. ಸೊ ಇದು ಹೆಂಗಾಗುತ್ತೆ ಅಂದ್ರೆ 50-50 ಶೇರ್ ಅಲ್ಲಿ ಹೋಗ್ತಾ ಇರುತ್ತೆ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರ. ರೂಲ್ಸ್ ಕೆಲವೊಂದಷ್ಟು ಲಿಯಬಿಲಿಟಿ ಬಿಡ್ಬೋದು, ಬಟ್ ಏನಂದ್ರೆ ಮುಖ್ಯವಾಗಿ ಅವರೇ ಕೇಂದ್ರ ಸರ್ಕಾರನೇ ಹ್ಯಾಂಡಲ್ ಮಾಡೋದು ಇದನ್ನೆಲ್ಲ. ಸೊ ಅವ್ರು ಏನ್ ಹೇಳಿದ್ರು, ಕೇಂದ್ರ ಸರ್ಕಾರದವರು ಇಷ್ಟು ವರ್ಷ ಎಷ್ಟು ಪುಷ್ ಮಾಡ್ಬೇಕು ಅಷ್ಟು ರೇಷನ್ ಕಾರ್ಡ್ಗಳನ್ನ ಕರ್ನಾಟಕಕ್ಕೆ ಕೊಟ್ಟಿದೀವಿ ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಈಗ ನಮ್ಮ ಕರ್ನಾಟಕದಲ್ಲಿ ಬರೋಬ್ಬರಿ 7.5 ಕೋಟಿ ಜನ ಇದಾರಲ್ವಾ, ಜನಸಂಖ್ಯೆ ಇದಾರಲ್ಲ, 4.5 ಕೋಟಿ ಜನರ ಹತ್ರ BPL ration card ಇದೆ ಅಂತ ಅಂದ್ರೆ ನೀವೇ ಲೆಕ್ಕ ಹಾಕಿ ಎಷ್ಟು ಜನ ಸುಳ್ಳು ಹೇಳಿ ಮಾಡಿಸ್ಕೊಂಡಿದ್ದಾರೆ. ಹಾಗಾದ್ರೆ ನಮ್ ಕರ್ನಾಟಕದಲ್ಲಿ ಇರೋರೆಲ್ಲ ಬಡೂರಾ ಅನ್ನೋ ಒಂದು ಪ್ರಶ್ನೆ ಸಮೇತ ಬರ್ತಾ ಇದೆ. ಬಡೂರಿಗೆ ಕ್ಯಾನ್ಸಲೇಷನ್ ಆಗಿದೆ ತಪ್ಪಾಗಿ, ಅವ್ರಿಗೆ ಕಾರ್ಡ್ನ 15 ಡೇಸ್ ಅಲ್ಲಿ ಕೊಡ್ತೀನಿ ಅಂತ ಸಮೇತ ಹೇಳಿದ್ದಾರೆ. ಬಟ್ ಅರ್ಧಕ್ಕರ್ಧ ಭಾಗ ಕರ್ನಾಟಕದಲ್ಲಿರೋರು ಬಡೂರಾ ಅನ್ನೋ ಒಂದು ಪ್ರಶ್ನೆ ಕೂಡ ಈಗ ಉದ್ಭವ ಆಗಿರುವಂತದ್ದು. ಯಾಕಂದ್ರೆ ಅವರು ಸುಳ್ಳು ಹೇಳಿ ಮಾಡಿಸ್ಕೊಂಡಿದ್ದಾರೆ. ಒಂದು ಗೌರ್ಮೆಂಟ್ ಎಂಪ್ಲಾಯ್ ಆಗಿರ್ತಾರೆ, ರಿಟೈರ್ಡ್ ಆಗಿರೋರು ಇರ್ತಾರೆ, ಸೆಂಟ್ರಲ್ ಗೌರ್ಮೆಂಟ್ ಅವರು ಇರ್ತಾರೆ, IT file ಮಾಡ್ತಾ ಇರ್ತಾರೆ, ಎಲ್ಲ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡು ಯೂಸ್ ಮಾಡ್ಕೊಂತಾ ಇರ್ತಾರೆ. ಸೊ ಹಾಗಾಗಿ ಮುನಿಯಪ್ಪ ಅವ್ರು ಏನ್ ಹೇಳಿದ್ದಾರೆ ಅಂತ ಅಂದ್ರೆ, ಸಚಿವರು ಎಲ್ಲ ಬೆಂಬಲ ಕೊಟ್ರೆ ಈ ಒಂದು ಆಕ್ಷನ್ ತಗೊಂಡು ಬರೋಬ್ಬರಿ 60 ಲಕ್ಷ ಜನರಿಗೆ ಎಲ್ಲಾನು ಕ್ಯಾನ್ಸಲ್ ಮಾಡಿ ಅವ್ರನ್ನ APL ಗೆ ವರ್ಗಾವಣೆ ಮಾಡ್ತೀವಿ. ಮಿಕ್ಕಿದಂತ ಇವಾಗ ಏನ್ ಮೈನಸ್ ಆಗುತ್ತೆ ಅಂತವ್ರಿಗೆ ನಾವು ration card ಹಾಕ್ಲಿಕ್ಕೆ ಹೊಸದಾಗಿ ಅಪ್ಲಿಕೇಶನ್ ಹಾಕಕ್ಕೆ ನಾವು ಆದಷ್ಟು ಬೇಗ ನಿಮಗೆ ಶುರುನ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ಇದು ಒಳ್ಳೆ ಮೂವ್. ಇವಾಗ ಗೊತ್ತಾಯ್ತಲ್ಲ ನಿಮ್ಗೆ ಟೆಕ್ನಿಕಲ್ ಪ್ರಾಬ್ಲಮ್ ಎಲ್ಲಿಂದ ಬರುತ್ತೆ. ಕೇಂದ್ರ ಸರ್ಕಾರ ಹೇಳ್ತು ನಾವು ಮಾಡಷ್ಟು ಮಾಡಿದೀವಿ ಅಂತ ಹೇಳ್ಬಿಟ್ಟು, ಮಾಡಷ್ಟು ಮಾಡಾದ್ಮೇಲೆ ಈಗ ರಾಜ್ಯ ಸರ್ಕಾರ ಏನ್ ಮಾಡ್ಬೇಕು, ಕೇಂದ್ರ ಸರ್ಕಾರದವರು ಅವ್ರು ಹೇಳ್ದಂಗೆ ಇವ್ರು ಆಕ್ಚುಲಿ ಕೇಳ್ಬೇಕು. ಸೊ ಅವ್ರು ಹೇಳ್ದಂಗೆ ಇವ್ರು ಕೇಳಿದ್ರೆ ಎಕ್ಸ್ಟ್ರಾ ಕೊಟ್ಟು ಕೊಟ್ಟು ಏನಾಗಿದೆ, ಈ ತರ ಫೇಕ್ ಡಾಕ್ಯುಮೆಂಟ್ಸ್ ಗಳು ಕ್ರಿಯೇಟ್ ಆಗಿರೋದ್ರಿಂದ ರಾಜ್ಯ ಸರ್ಕಾರ ಇವಾಗ ಇದನ್ನ ಹೋಲ್ಡ್ ಅಲ್ಲಿ ಇಟ್ಟಿರೋದು. ಹೊಸ ration card ಅಪ್ಲಿಕೇಶನ್ ನ ಹೋಲ್ಡ್ ಅಲ್ಲಿ ಇಟ್ಟಿದ್ದಾರೆ, ಪ್ಲಸ್ ಡಿಸ್ಟ್ರಿಬ್ಯೂಷನ್ ಸಹ ಹೋಲ್ಡ್ ಅಲ್ಲಿ ಇಟ್ಟಿದ್ದಾರೆ. ಯಾಕಂದ್ರೆ ಇದನ್ನೆಲ್ಲ ಕ್ಯಾನ್ಸಲ್ ಮಾಡೋವರೆಗೂ ನಾವ್ ಯಾವ್ದನ್ನು ಕೊಡಲ್ಲ ಅನ್ನೋ ಒಂದು ಉದ್ದೇಶದಿಂದ. ಸೊ ಒಳ್ಳೆ ಉದ್ದೇಶ. ಇದರಿಂದ ಇರುವಂತ ಕತೆಗಳು ನಮ್ಗೆ ಇವಾಗ ಇವಾಗ ಕ್ಲಿಯರ್ ಆಗಿ ಅರ್ಥ ಆಗ್ತಾ ಇದೆ. ಟೆಕ್ನಿಕಲ್ ಪ್ರಾಬ್ಲಮ್ ಅಂದ್ರೆ ಏನು ಅಂತ ಹೇಳಿ ಸುಮಾರು ಜನಕ್ಕೆ ಗೊತ್ತಿರಲ್ಲ. ಸೊ ಇದು 50-50 ಕೇಂದ್ರ ಮತ್ತೆ ರಾಜ್ಯ ಎರಡು ವರ್ಕ್ ಮಾಡ್ತಾ ಇರೋದ್ರಿಂದ ನಮ್ಗೆ ಫ್ಲಕ್ಚುಯೇಷನ್ ಆಗ್ತಾ ಬರುತ್ತೆ. ಇದು ರೇಷನ್ ಕಾರ್ಡಿನ ಒಂದು ಅಪ್ಡೇಟು. ಇವಾಗ ಬರೋಬ್ಬರಿ 15 ಲಕ್ಷ ರೇಷನ್ ಕಾರ್ಡ್ಗಳು BPL ಇಂದ APL ಗೆ ವರ್ಗಾವಣೆ ಆಗಿದೆ. ನಿಮ್ಗೆ ಯಾರಿಗೂ annabhagya yojane ಸಿಗೋದಿಲ್ಲ. ಗೃಹಲಕ್ಷ್ಮಿ ಹಣನು ತಡ ಆಗ್ತಾ ಇರೋದು, ಇದಕ್ಕೂ ಪ್ರಾಬ್ಲಮ್, ಇದು ರೀಸನ್ ಇರ್ಬೋದು. APL ಅವ್ರಿಗೆ ಗೃಹಲಕ್ಷ್ಮಿ ಕೊಡಲ್ವಲ್ಲ, ಸೊ ಇದು ರೀಸನ್ಸ್ ಇರ್ಬೋದು. ನಿಮ್ಮ ಕಾರ್ಡಿನ ಒಂದು DBT status ನ ದಯವಿಟ್ಟು ವೆಬ್ಸೈಟ್ ಅಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. If in case cancel ಆಗಿದೆಯಾ, ಇಲ್ಲ ಅಂದ್ರೆ ಏನಾದ್ರೂ ಪ್ರೋಸೆಸ್ ಅಲ್ಲಿ ಇದೆಯಾ, ಹೋಲ್ಡ್ ಅಲ್ಲಿ ಇಟ್ಟಿದಾರಾ ration card ಅಂತ ಹೇಳಿ. ಸೊ ಹಣ ಯಾಕೆ ಬರ್ತಿಲ್ಲ ಅಂತ ಹೇಳಿ ನಿಮ್ಗೇನೆ DBT ಅಲ್ಲಿ ಗೊತ್ತಾಗ್ಬಿಡುತ್ತೆ ಏನ್ ಪ್ರಾಬ್ಲಮ್ ಆಗಿದೆ ನನ್ನ ಒಂದು ration card ಅಂತ ಹೇಳ್ಬಿಟ್ಟು. ಸೊ ನಿಮ್ಗೆ ಇವಾಗ ರೇಷನ್ ಕಾರ್ಡಿನ ಒಂದು ಕ್ಲಿಯರ್ ಮಾಹಿತಿ ಸಿಕ್ಕಿದೆ ಅಲ್ವಾ?
ಇದೆಲ್ಲ ಕ್ಯಾನ್ಸಲ್ ಆದ್ರೆ ಎಲ್ರಿಗೂ ಅಪ್ಲಿಕೇಶನ್ ಹಾಕಕ್ಕೆ ಈಸಿ ಆಗುತ್ತೆ. ಕ್ಯಾನ್ಸಲೇಷನ್ ಮಾಡ್ಲಿ, ತೊಂದರೆ ಇಲ್ಲ. ಯಾರ್ಯಾರು ಅರ್ಹರಿದ್ದಾರೆ ಅವ್ರದೆಲ್ಲ ಕ್ಯಾನ್ಸಲ್ ಮಾಡಾಕ್ಲಿ. ಅರ್ಹರು ಇದ್ದೂನು ಮಿಸ್ ಆಗಿ ಯಾರ್ದೆಲ್ಲ ಕ್ಯಾನ್ಸಲ್ ಆಗಿದೆ ಅವ್ರದ್ದು ವಾಪಸ್ ಕೊಟ್ಬಿಟ್ರೆ ಎಲ್ಲರೂ ಆರಾಮಾಗಿ ಇರ್ತಾರೆ. ಸೊ ನನ್ನ ಪ್ರಕಾರ ಕರ್ನಾಟಕದಲ್ಲಿ ಅಷ್ಟು ಬಡವ್ರು ಯಾರು ಇಲ್ಲ, ಎಲ್ಲರೂ ಎಲ್ಲ ಚೆನ್ನಾಗಿರೋರೇನೆ ಇದ್ದಾರೆ. ಸೊ ನೋಡಿ, ಯಾರಿಗ್ ಬೇಕೋ ಅಂತವ್ರಿಗೆ ಮಾತ್ರ ಕೊಟ್ಟು ಬೇರೆಯವ್ರಿಗೆ ಕ್ಯಾನ್ಸಲೇಷನ್ ಮಾಡಿ ಇದನ್ನ ಮುಂದುವರಿಸಿ, ಇದನ್ನ ಇಲ್ಲಿಗೆ ನಿಲ್ಲಿಸಬೇಡಿ ಅನ್ನೋದು ನಮ್ಮ ಒಂದು ರಿಕ್ವೆಸ್ಟ್ ಅಂತ ಹೇಳ್ಬೋದು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಕ್ಲಿಯರ್ ಆಯ್ತಾ? ಕ್ಲಾರಿಟಿ ಸಿಕ್ಕಿದ್ಯಾ ನಿಮ್ಗೆ? ಇವಾಗ ರೇಷನ್ ಕಾರ್ಡ್ಗೆ ಏನಕ್ಕೆ ಇಷ್ಟೊಂದು ತೊಂದರೆ ಆಗ್ತಾ ಇದಾವೆ, ration card ಬಗ್ಗೆ ಯಾಕೆ ಇಷ್ಟೊಂದು ನ್ಯೂಸ್ಗಳು ಬರ್ತಾ ಇದಾವೆ ಪದೇ ಪದೇ ಅಂತ ಹೇಳಿ ಕ್ಲಿಯರ್ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಏನೇ ಡೌಟ್ಸ್ ಇದ್ರು ಕಮೆಂಟ್ ಅಲ್ಲಿ ತಿಳಿಸಿ, ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನ ಖಂಡಿತವಾಗ್ಲೂ ಮಾಡ್ತೀನಿ. ಇದಾಗಿತ್ತು ಇವತ್ತಿನ ರೇಷನ್ ಕಾರ್ಡಿನ ಒಂದು ಅಪ್ಡೇಟು. ಇದೇ ರೀತಿ ವಿಡಿಯೋಸ್ಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದಷ್ಟು ಇದೇ ರೀತಿ ವಿಡಿಯೋ ಒಂದಿಗೆ. ನಮಸ್ಕಾರ.